ರೀ ಎಲ್ಲರಿಗೂ. ಯಾರೆಲ್ಲ ನನ್ನ ವಿಡಿಯೋಗಳನ್ನ ನೋಡತ್ತಿರೋ ಪ್ಲೀಸ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋನ ನೋಡ್ರಿ, ಹಂಗನ ಸಪೋರ್ಟ್ ಮಾಡಿರಿ. ಇವಾಗ ನಾನು ಏನು ತೋರ್ಸತ್ತನಪ್ಪ ಅಂದ್ರೆ ಇವತ್ತಿನ ವಿಡಿಯೋದಾಗ ನಿಮಗೆ ಬ್ಯಾಸ್ಗಿಗೆ ಏನೆಲ್ಲ ಮಾಡಿಕೊಡ್ಬೋದು ಮಕ್ಕಳಿಗೆ, ನಾವು ದೊಡ್ಡವ್ರೂ ತಿನ್ಬೋದು, ಮನೆ ಮಂದಿನೇ ಎಲ್ಲನೂ ತಿನ್ಬೋದು ಅಂಥದನ್ನು ನಿಮ್ಗೆ ತೋರ್ಸತ್ತಾನೆ. ಏನಪ್ಪ ಅಂತಂದ್ರೆ ಇವಾಗ ನೀವು ಏನು ನೋಡಾತಿರಿಲ್ಲ, ಇದು ಆರೆಂಜ ಜ್ಯೂಸನ್ನು ಮಾಡೇನಿ. ನೀರೊಳಗೆ ರಸ್ನಾನು, ಆರೆಂಜ ಮತ್ತು ಸಕ್ಕರೆ ಈ ಥರ ಹಾಕಿ ನಾವು ಮಕ್ಕಳಿಗೆ ಒಂದು ಸ್ವಲ್ಪ ತಂಪಂದು ಕೊಟ್ಟಿವಂದ್ರೆ ಚಲೋ. ನೀರು ಕುಡಿಯೋದು ಕಡಿಮೆ ಮಾಡ್ತಿರ್ತಾರೆ. ಬಿಸಿಲಂದ್ರೂ ನಿಮ್ಗೆ ಗೊತ್ತೈತಿ ಎಷ್ಟು ಬಿಸಿಲು ಐತಿ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲೈತಿ. ಇನ್ನೇನು ಭಾಳ ಟೈಮ್ ಇರಂಗಿಲ್ಲ, ಒಂದು ತಿಂಗಳು ಅಷ್ಟೇ ಇರ್ತೈತಿ. ಅದ್ರಾಗ ಮುಗಿದ್ರಾಗ ಈ ಸೀಸನ್ ಒಳಗಿಂದೆಲ್ಲ ಮಾಡ್ಕೊಂಡು ತಿಂದ್ಬಿಡ್ಬೇಕು. ಇದು ಆರೆಂಜ್ ಜ್ಯೂಸನ್ನು ನಾನು ಉಳ್ದಿರೋದನ್ನು ಕ್ಯಾಂಡಿ ಮಾಡೋಕೆ ಹಾಕಾಕತ್ತೇನೆ ನೋಡಿರಿ. ಎಷ್ಟೆಲ್ಲ ಥರದ ಕ್ಯಾಂಡಿಗಳನ್ನ ಮಾಡ್ಬೋದು ಅಂತ ನಾನು ನಿಮ್ಗೆ ಇವತ್ತಿನ ವಿಡಿಯೋದಾಗ ತೋರ್ಸಾತೇನೆ ರೀ. ಈ ಕ್ಯಾಂಡಿನ ಆಯ್ತು ರೀ, ಜ್ಯೂಸಿಗೆ ಜ್ಯೂಸನ್ನು ಕುಡಿದ್ರು, ಆಮೇಲೆ ಈ ಕ್ಯಾಂಡಿ ಮಾಡೋಕೆ ಹಾಕಿಟ್ಟಿವಂದ್ರೆ ಐಸ್ ಕ್ಯಾಂಡಿ ಅದೂ ರೆಡಿ ಆಗಿರ್ತೈತಿ. ಎತ್ತಿ ಇಟ್ಬಿಟ್ಟಿವಂದ್ರೆ ಫ್ರೀಝರ್ ಒಳಗೆ ಹೈ ಟೆಂಪ್ರೇಚರ್ ಒಳಗೆ ಇಟ್ಟಿವಂದ್ರೆ ಜಲ್ದಿನ ಆಗಿರ್ತೈತಿ. ಇವಾಗ ಕ್ಯಾಂಡಿ ರೆಡಿ ಆಗೈತಿ. ಇವಾಗ ನಾನು ನಿಮ್ಗೆ ತೆಗೆದ ತೋರ್ಸಾಕತ್ತೇನೆ ಅದು ಹ್ಯಾಂಗೆ ಆಗೈತಿ ಅಂಥೇಳಿ. ಸ್ವಲ್ಪ ಒಂದು ಸೆಕೆಂಡ್ ಐದು ಸೆಕೆಂಡ ಬಿಟ್ಟು ಒಂದು ಎರಡು ಮೂರು ಸೆಕೆಂಡ್ ಬಿಟ್ಟು ತೆಗೀರಿ. ತುರಂತ ಜಗ್ಯಾಡಕ್ಕೆ ಹೋಗ್ಬ್ಯಾಡ್ರಿ, ಯಾಕಂದ್ರೆ ಭಾಳ ಟೈಟ್ ಆಗಿರ್ತೈತಿ ಅದು ಐಸ್ ಎಲ್ಲ ಗಟ್ಟಿಯಾಗಿ ಬರಂಗಿಲ್ಲ ಕೈಯಾಗ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ತೆಗೀರಿ, ಅವಾಗ ಚಲೋ ತಂಗೆ ಕರೆಕ್ಟಂಗೆ ಎದ್ದು ಬರ್ತತೆ ಅದೆಲ್ಲನೂ. ನೋಡಿರಿ ಮಕ್ಕಳ ಯಾರಿಗೆಲ್ಲ ಇಷ್ಟ ಆಗಂಗಿಲ್ಲ ಹೇಳ್ರಿ, ಯಾವ ಮಕ್ಕಳಿಗೆ ಕ್ಯಾಂಡಿ ಆಗಲಿ ಐಸ್ ಕ್ರೀಮ್ ಆಗಲಿ ಬ್ಯಾಸ್ಗೆ ಕಾಲದಾಗ. ಇನ್ನೇನು ಇನ್ನೇನು ಮೇ ಒಂದು ತಿಂಗಳೆಲ್ಲ ಜೂನ್ ಜುಲೈದಾಗೆಲ್ಲ ಮಳೆ ಚಾಲೂ ಆಗಿಬಿಡ್ತಾವೆ. ಅವಾಗ ನಾವು ತಿನ್ಬೇಕಂದ್ರೂ ತಿನ್ನೋಕ್ಕಾಗಂಗಿಲ್ಲ, ಮಕ್ಕಳು ಬೇಡಿರೂ ನಮಗೆ ಕೊಡ್ಸೋಕ್ಕೂ ಆಗಂಗಿಲ್ಲ. ಐಸ್ ಕ್ರೀಮ್ ಆಗಲಿ ಕ್ಯಾಂಡಿನೇ ಆಗಲಿ ಏನೋ ಕೋಲ್ಡ್ ಇರೋದ ಜ್ಯೂಸ ಗ್ಯೂಸ. ಅದಕ್ಕೆ ಈ ಇನ್ನೊಂದು ತಿಂಗಳೈತಿ, ಅದ್ರಾಗ ಪಟ ಪಟ ಅಂತ ಇದು ಏನೇನು ತಿನ್ನಬೇಕಲ್ಲ ಅದನ್ನೆಲ್ಲ ತಿಂದು ಬಗೆಹರಿಸ್ಬಿಡೋದು. ಮುಂದಿನ ವರ್ಷ ಬ್ಯಾಸ್ಗೆ ಮಟ್ಟ ಮತ್ತು ನಾನು ಇದನ್ನೆಲ್ಲ ಏನು ಮಾಡಂಗಿಲ್ಲ. ಮಳೆಗಾಲ ಬರ್ತೈತಿ, ಮಳೆ ಹೋದಿನ ಚಳಿಗಾಲ ಬರ್ತೈತಿ, ಅವಾಗೆಲ್ಲ ಇದನ್ನೆಲ್ಲ ಮಾಡಂಗೇನೇ ಇಲ್ಲ, ಎತ್ತಿ ಇಟ್ಬಿಟ್ಟಿರ್ತನು. ಈಗ ಬಿಸಿಲಂದ್ರೆ ಸಿಕ್ಕಾಪಟ್ಟೆ ಹೆವಿ ಬಿಸಿಲೈತಿ. ನೀವು ಎಲ್ಲ ಎಲ್ಲ ಕಡೆಯೂ ಬಿಸಿಲೈತಿ, ಇಲ್ಲೇ ಕಡಿಮೆ ಇಲ್ಲಿ ಹೆಚ್ಚು ಅಂತೇನಿಲ್ಲ, ಎಲ್ಲ ಕಡೆಯೂ ಐತಿ. ಆವಾಗ ಮಕ್ಕಳಿಗೆ ಈ ಥರದ್ದೆಲ್ಲ ನೀರು ಜಾಸ್ತಿ ಇರೋದಂಥ ಹಣ್ಣುಗಳನ್ನ ಕೊಡೋದಾಗಲಿ ನಾನು ಇದೇ ಥರ ಮಾಡ್ತೇನೆ. ಬ್ಯಾಸ್ಗೆ ಮುಗಿಯೋ ಮಟ್ಟನೂ ಕಲ್ಲಂಗಡಿ, ಬಾಳೆಹಣ್ಣು ಮತ್ತು ನೀರಿನ ಅಂಶ ಜಾಸ್ತಿ ಎದ್ರಾಗ ಇರ್ತೈತಲ್ಲ.
ಆರೆಂಜ ಈ ಥರದ ಹಣ್ಣುಗಳನ್ನ ಮತ್ತು ಮಾವಿನಕಾಯಿ ಸೀಸನೂ ಐತಿ. ಸೀಸನ್ ಮುಗಿದ್ರಾಗ ಪಟ ಪಟ ಅಂತ ಎಷ್ಟು ಆಗ್ತೈತಿ ಅಷ್ಟು ಮಾವಿನಕಾಯಿ ತಿಂದ್ಬಿಡ್ಬೇಕು. ಜೂನ್ದಾಗ ಏನಾದರೂ ಒಂದು ಈಟ್ ಮಳೆ ಸ್ಟಾರ್ಟ್ ಆತಂದ್ರೆ ಮಾವಿನಕಾಯಿ ಒಳಗೆಲ್ಲ ಹುಳ ಬೀಳ್ತೈತಿ, ತಿಂದ್ರೆ ಅದು ಹೊಟ್ಟೆಗೂ ಚಲೋ ಅಲ್ಲ, ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೇ ಆಗಲಿ. ಈಗ ನಾವು ಒಂದು ಸ್ವಲ್ಪ ತಿನ್ನೋ ಟೈಮ್ ಇರ್ತೈತಿ, ಏನೇನು ತಿನ್ಬೇಕಲ್ಲ ಅದನ್ನ ತಿಂದು ಬಿಡ್ಬೇಕಂಥೇಳಿ. ಮತ್ತು ಕಲ್ಲಂಗಡಿನ ಮಧ್ಯಾಹ್ನ ಟೈಮಿಗೆ ವಿಶು ಸ್ಕೂಲ್ಗೆ ಹೋಗಿದ್ದ, ಅವ ಬರೋದ್ರೊಳಗನ ಈ ಥರ ಕಟ್ ಮಾಡಿ ಇಟ್ಟು ಸ್ವಲ್ಪ ಉಪ್ಪು ಚಾಟ್ ಮಸಾಲ ಹಾಕಿ ಕೊಟ್ನಂದ್ರೆ ತಿಂತಾರಂತೇಳಿ. ಮತ್ತು ಇನ್ನೊಂದು ಮಕ್ಕಳ ಎಲ್ಲ ಯಾವ್ದು ಸ್ಕೂಲ್ ಐತಿ, ಸೆಂಟ್ರಲ್ ಸ್ಕೂಲ್ಗಳು ಇರ್ತಾವೆ ಏಪ್ರಿಲ್ದಾಗೂ. ಮತ್ತು ಮಕ್ಕಳೆಲ್ಲ ಆಟ ಆಡಿ ಬರ್ತಿರ್ತಾವೆ, ಎಲ್ಲರೂ ಹುಡುಗರು ಅಷ್ಟೇ. ಈಗ ಬ್ಯಾಸ್ಗೆ ಐತಿ, ರಜಾ ದಿನಗಳು ಸ್ಟಾರ್ಟ್ ಆಗ್ಯಾವು ಎಲ್ಲ ಕಡೆನೂ. ಅವರು ಸ್ಕೂಲ್ ಟ್ಯೂಷನ್ಗೆ ಹೋಗೋರು ಹೊಂಟಾರ ಈಗೆಲ್ಲನೂ. ಆಟ ಆಡಿ ಬಿಸಿಲಾಗ ಬಂದ ತಕ್ಷಣ ಅವ್ರಿಗೆ ಈ ಥರ ನಾವು ನೀರಿನ ಅಂಶ ಜಾಸ್ತಿ ಇರೋ ಹಣ್ಣುಗಳನ್ನ ಕಟ್ ಮಾಡಿ ಕೊಟ್ಟಿವಂದ್ರೆ ಅವ್ರು ತಿಂದ್ರೆ ನೀರು ಕುಡಿಯೋದನ್ನು ಅಂತೂ ಅವ್ರಿಗೆ ನಾವು ಪದೇ ಪದೇ ನೆನಪು ಮಾಡಿ ನೀರು ಕುಡೀರಿ ನೀರು ಕುಡೀರಿ ಅಂತ ಹೇಳಬೇಕಾಗ್ತೈತಿ. ಹುಡುಗರು ಆಟದ ಗುಂಗ್ನ್ಯಾಗ ತಮ್ಮ ತಮ್ಮ ಬ್ಯುಸಿ ಇದ್ರೊಳಗನ ನೀರು ಕುಡಿಯೋದನ್ನು ಭಾಳ ಅಂದ್ರೆ ಭಾಳ ಕಡಿಮೆ ಮಾಡಿಬಿಡ್ತಾವೆ, ಗೊತ್ತನ ಆಗಂಗಿಲ್ಲ ಹುಡುಗರು ಸಣ್ಣ ಇದ್ದು ಅಂದ್ರೆ. ಅದಕ್ಕೆ ಹಿಂಗೆ ಈ ಥರದ ಹಣ್ಣುಗಳನ್ನ ಜ್ಯೂಸ ಅದು ಇದು ನಾವು ಕೊಟ್ಟಿವಂದ್ರೆ ಅದ್ರಾಗ ನೀರಿನ ಅಂಶನೂ ಇರ್ತೈತಿ, ಅವ್ರಿಗೆ ಮತ್ತು ಹೆಲ್ತನು ಚಲೋ ಆಗ್ತೈತಿ ಅಂಥೇಳಿ. ಮತ್ತು ಊಟನೂ ಕಡಿಮೆ ಹೋಗ್ತೈತಿ ಈಗ ಬ್ಯಾಸ್ಗಿಗೆ. ಹೀಗಾಗಿ ಈ ಥರದನ್ನೆಲ್ಲ ನಾನು ಮಾಡಿ ಕೊಟ್ಟಿರ್ತೇನೆ. ಮತ್ತು ಇನ್ನೊಂದು ಥರದ ನಿಮಗೆ ಕ್ಯಾಂಡಿ ತೋರ್ಸಾತನಿ. ಇದನ್ನು ಯಾವ ಥರ ಅಂತಂದ್ರೆ ಒಂದು ಸ್ವಲ್ಪ ಹಾಲು ತೊಗೊಂಡೀನಿ. ಹಾಲೊಳಗನ ಏನು ಮಾಡಬೇಕಪ್ಪ ಅಂತಂದ್ರೆ ಇವ ನಿಮಗೆ ಐದು ರೂಪಾಯಿಗೆ ಒಂದು ಪ್ಯಾಕೆಟ ಸಿಗ್ತಾವೆ ಇವ. ಏನಪ್ಪ ಅಂದ್ರೆ ಬಾದಾಮ್ ಮಿಕ್ಸ್ ಪೌಡ್ರ್ ಸಿಗ್ತೈತೆ ನೋಡಿರಿ, ಬಾದಾಮ್ ಅದು ಎಲ್ಲ ಮಿಕ್ಸ್ ಇರ್ತೈತೆ ಅದ್ರಾಗ, ಏಲಕ್ಕಿ ಅದು ಕುಲ್ಪಿ ಇದೆ. ಇಷ್ಟು ಇವಾಗ ಹಿಂದೆ ಏನು ನಾನು ಈಗ ತೋರ್ಸಿನಲ್ಲ ಅದು ಕ್ಯಾಂಡಿ ಮಾಡಿದ್ನಿ, ಇವಾಗ ಕುಲ್ಪಿನ ಮಾಡಿ ತೋರಿಸ್ತೀನಿ ಹಾಲಿನಿಂತ್ರನ. ಇದ್ರೊಳಗನ ಒಂದ್ರೊಳಗನ ನಾನು ಇವತ್ತು ಎಷ್ಟೊಂದು ಥರದ ಬ್ಯಾಸ್ಗಿಗೆ ಕುಲ್ಪಿ ಕ್ಯಾಂಡಿ ಮಕ್ಕಳಿಗೆಲ್ಲ ಇಷ್ಟ ಆಗೋ ಥರ ಮಾಡಿ ತೋರ್ಸತಾನೆ ಅಂತ ನೋಡ್ರಿ. ಹಾಲೊಳಗೆ ಬರೀ ಸಕ್ರೆ ಮತ್ತು ಅದಷ್ಟು ಪೌಡ್ರ ಹಾಕಿರ ಒಂದು ನಾಲ್ಕು ಪ್ಯಾಕೆಟ ಮೂರು ಪ್ಯಾಕೆಟ ಜಾಸ್ತಿ ಹಾಕಿದಷ್ಟು ಟೇಸ್ಟ ಜಾಸ್ತಿ ಆಗ್ತೈತಿ. ಇದಂತೂ ಸಿಕ್ಕಾಪಟ್ಟೆ ರುಚಿಯಾಗಿರ್ತೈತಿ, ಟೇಸ್ಟಾಗಿರ್ತೈತಿ. ಸೇಮ್ ನಾವು ಹೊರಗಡೆ ಹೆಂಗೆ ಹೋಗಿ ಕುಲ್ಪಿ ತೊಗೊಂಡು ತಿಂತೀವಲ್ಲ ಹಂಗನ ಆಗಿರ್ತೈತಿ. ಅದನ್ನು ನೋಡ್ರಿ, ಇಷ್ಟ ಹಾಲೊಳಗನ ಫುಲ್ ಎಲ್ಲ ಆಗಿಬಿಡ್ತೈತಿ ಅದು. ಸುಮ್ಮನೆ ಒಂದೊಂದು ಕುಲ್ಪಿಗೂ ಎಷ್ಟು ರೇಟೂ ಇರ್ತೈತಿ, ಮತ್ತು ಹೆಂಗೆ ಹೆಂಗೆ ಮಾಡಿರ್ತಾರೋ ಏನೋ ನಮ್ಗೆ ಗೊತ್ತೇ ಇರಂಗಿಲ್ಲ ಹೊರಗಿನ ತೊಗೊಳ್ದು. ಮತ್ತು ಇವಾಗ ಬ್ಯಾಸ್ಗೆ ಟೈಮ್ನಾಗ ಮನೆ ಮುಂದೆ ಕುಲ್ಪಿ ಇದು ಮಾರಕ್ಕೆ ಬರ್ತಾವೆ, ಏನಪ್ಪ ಅಂದ್ರೆ ಗೋಲಾ ಅಂಥೇಳಿ. ಅದು ಎಷ್ಟು ಐಸ್ ಅದು ಎಲ್ಲಿ ತಂದಿರ್ತಾರೋ ಏನೋ, ಹುಡುಗರು ಬ್ಯಾಡತ್ತಂದ್ರೆ ಕೇಳಂಗೇನೆ ಇಲ್ಲ. ಒಂದು ಸಲ ಬೇರೆ ಹುಡುಗರು ತಿನ್ನೋದು ನಡಿಯೋ ವಿಶು ಅದು ಬೇಕಂತ ಅಳಾಕತ್ತಿದ್ದ, ಅದು ಕೊಡ್ಸೀನಿ. ಅದು ನನಗೆ ಯಾಕಾರ ಕೊಡ್ಸೀನಿ ಅಂತ ಅನ್ಸಿತ್ತು. ಇಷ್ಟು ಕಲರ್ ನೋಡಿ ನಿಮಗೆಲ್ಲ ಗೊತ್ತಿರಬೇಕು, ಗೊತ್ತಿರ್ತೈತಿ. ಗೋಲಾ ಮಾರಕ್ಕೆ ಬಂದಾಗ ಕಲರ್ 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 ಬಣ್ಣದ ಬಾಟ್ಲೆಗಳನ್ನ ಇಟ್ಟಿರ್ತಾರೆ, ಎಲ್ಲಿ ತಂದಿರ್ತಾರೋ ಐಸನ್ನು ಜೇಜಿ ಜೇಜಿ ಅದು ಬಟ್ಟಲೊಳಗೆ ಹಾಕಿ ಅದೆಲ್ಲ ಕಲರ್ ಹಾಕಿ ಕೈ ಕೊಟ್ಟು ಬಿಡ್ತಾರೆ. ಆ ಹುಡುಗರ್ದು ಒಂದಿನ ಪೂರ ನ್ಯಾಲ್ಗೆ ಕೆಂಪಾಗಿ ಬಿಟ್ಟಿರ್ತೈತಿ, ಅಷ್ಟು ಕಲರ್ ಇರ್ತೈತಿ.
ಅಂಥದ್ದೆಲ್ಲ ಮನೆ ಮುಂದೆ ಮಾರಕ್ಕೆ ಬಂದಾಗ ಅವ್ರು ಅವ್ರು ಬಂದ ತಕ್ಷಣ ನಾವು ಬೇಡಿದ ತಕ್ಷಣ ನಾನು ಮನ್ಯಾಗ ಮಾಡೇನಪ್ಪ, ಐಸ್ ಕ್ಯಾಂಡಿ ಮಾಡೇನಿ, ಕುಲ್ಪಿ ಮಾಡೇನಿ, ನಿನಗೇನು ಬೇಕು ಹೇಳು ನಾ ಮಾಡಿ ಕೊಡ್ತೇನೆ ಅಂಥೇಳಿ ಕೊಟ್ಟಿರ್ತಾನೆ. ನೋಡಾಕತ್ತಿರ್ಬೇಕು ನೀವೀಗ ನೋಡಿರಿ ಎಷ್ಟು ಚಲೋ ಆಗೈತೆ ಅಂತ. ಇದೇ ಸೇಮನ ನೀವು ಮಜ್ಜಿಗೆ ಒಳಗೆ ಸ್ವಲ್ಪ ಮೊಸರು, ಮಜ್ಜಿಗೆ ಒಳಗೂ ಸಕ್ಕರೆ ಹಾಕಿಬಿಟ್ಟು ಇದ್ರೊಳಗೆ ಕ್ಯಾಂಡಿ ಏನು ಮಾಡ್ತೀವಿ ಮಾಡಿದೀವಲ್ಲ ಇದ್ರೊಳಗೆ ಹಾಕಿದ್ರಂದ್ರೆ ಅದನ್ನು ಅಷ್ಟೇ ಮಜ್ಜಿಗೆಗತ್ಲೆನ ಮಜ್ಜಿಗೆನ ಹೆಂಗೆ ಕೊಡ್ತೀವಲ್ಲ ಬ್ಯಾಸ್ಗಿಗೆ ಹಂಗನ ಟೇಸ್ಟಿ ಒಳ ಲಸ್ಸಿ ಇರ್ತೈತಲ್ಲ, ಸ್ವೀಟ್ ಲಸ್ಸಿ ಆ ಥರ ಆಗಿರ್ತೈತಿ. ಅದು ತೀರಾ ಇಷ್ಟ ನನಗೆ, ಅತಿ ಇಷ್ಟ ಅದು ಮೊಸರು ಮಜ್ಜಿಗೆ ಒಳಗೆ ಸಕ್ಕರೆ ಹಾಕಿಬಿಟ್ಟು ಈ ಥರ ಕ್ಯಾಂಡಿ ಮಾಡೋದು. ಇದು ಮಿಲ್ಕ್ ಕ್ಯಾಂಡಿ ಎಷ್ಟು ಚಲೋ ಆಗೈತೆ ಅಂತ ನೋಡ್ರಿ. ಈಗ ಸೇಮ್ ಹೊರಗಡೆ ತಿನ್ ತರ್ತೀವಲ್ಲ ಅದಕ್ಕಿಂತ ಟೇಸ್ಟ್ ಆಗಿರ್ತೈತಿ ಅಂತಲೇ ಹೇಳ್ಬೋದು. ಗಟ್ಟಿ ಹಾಲು, ಸ್ವಲ್ಪ ಹಾಲು ಗಟ್ಟಿಯಾಗಿರಬೇಕು, ಅದ್ರೊಳಗೆ ಸಕ್ಕರೆ, ಅದ್ರೊಳಗೆ ಪೌಡ್ರೊಳಗೆ ಏಲಕ್ಕಿ, ಗೋಡಂಬಿ, ಬಾದಾಮಿ ಎಲ್ಲನೂ ಇರ್ತೈತಿ ಮಿಕ್ಸ. ಅದರೊಳಗೆ ನಾವು ಎಕ್ಸ್ಟ್ರಾ ಹಾಕಬೇಕಾಗಿಲ್ಲ. ಅವು ಪೌಡರನ್ನು ತಂದು ಅವು ಮೋಸ್ಟ್ಲಿ ನಾನು ತಂದಿರೋದು ಮಾಲ್ ಒಳಗೆ ತಂದೇನಿ, ಡಿಮಾರ್ಟ್ ಒಳಗೆ ತೊಗೊಂಬಂದಿದ್ನಿ. ಮತ್ತು ಮಜ್ಜಿಗೆನೂ ಮಾಡೇನಿ ನೋಡಿರಿ. ಇದೆಲ್ಲನೂ ನಾನು ಒಂದೇ ದಿನ ಮಾಡಿರೋದಲ್ಲ, ನಿಮಗೆ ಏನು ತೋರ್ಸಾತನಲ್ಲ, ಇದು ಪ್ರತಿದಿನ ಈಗ ಬ್ಯಾಸ್ಗೆ ಏನು ನಡ್ದೈತಲ್ಲ ಅವಾಗ ಪ್ರತಿದಿನ ಒಂದೊಂದು ಥರನೂ ಮಕ್ಕಳಿಗೋಸ್ಕರ ಇದನ್ನೆಲ್ಲ ನಾನು ಮಾಡಿ ಕೊಟ್ಟಿರ್ತೇನೆ, ಮಾಡಿ ಕ್ಯಾಂಡಿ ಅದು ಇಟ್ಟಿರ್ತೇನೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಮಕ್ಕಳಿಗೆ ಇದೆಲ್ಲ ತಂಪಾಗಿರೋದನ್ನು ಕೊಡಬೇಕು, ಅವ್ರಿಗೆ ಹಿತ ಆಗೋದು ಹೊಟ್ಟೆಗೆ ಅಂಥೇಳಿ ಯೂಸ್ ಆಗಲಿ ನಿಮಗೂ ಅಂಥೇಳಿ ತೋರ್ಸಾಕತ್ತೀನಿ. ಒಂದು ಸಲ ಆದರೂ ನೀವು ಕ್ಯಾಂಡಿನಾಗಲಿ ಈ ಥರ ಕುಲ್ಪಿ ಆಗಲಿ ಮಾಡಿಕೊಡ್ರಿ ನೀವು. ಹುಡುಗರ್ಗೆ ಎಷ್ಟು ಇಷ್ಟ ಆಗ್ತೈತಿ ಅಂದ್ರೆ ಪದೇ ಪದೇ ಬೇಡ್ತಾರೆ. ಅವರು ಬೇಡಿರೋರು ಏನು ಭಾಳ ಆದ್ರೆ ಅಬ್ಬಬ್ಬ ಅಂದ್ರೆ ಇನ್ನೊಂದು ತಿಂಗಳು ದೀಡ್ ತಿಂಗಳು ಅಷ್ಟೇ ನಮಗೂ ಮಾಡ್ಕೊಡಕ್ಕೆ ಸಾಧ್ಯ ಆಗ್ತೈತಿ. ಆಮೇಲೆ ನಮಗೂ ಮಾಡೋಕ್ಕಾಗಂಗಿಲ್ಲ, ಅಷ್ಟೊಂದು ಮಳೆ ಹತ್ಕೊಂಡ್ಬಿಡ್ತೈತಿ ಇನ್ನೇನು. ಮತ್ತು ಇದು ಮಾಡತ್ತಿದ್ನಿ ಶರ್ಬತ್ತು, ಶರ್ಬತ್ತನ ಅಂತೀವಿ ನಾವು, ಲಿಂಬು ಶರ್ಬತ್ತು ಅಂತಾರೆ ನಮ್ಮ ಕಡೆ ಮಾತ್ರ ಇದನ್ನು ನಾವು ಶರ್ಬತ್ತನ ಅಂತೀವಿ. ಇದ್ರೊಳಗೆ ನಾವು ಒಂದು ಒಂದೆರಡು ಜೀರಾ ಪ್ಯಾಕೆಟನ್ನು ಹಾಕಬೇಕು. ಲಿಂಬು ಜೀರಾ ಸೋಡಾ ಇರ್ತೈತಲ್ಲ ಆ ಟೇಸ್ಟ್ ಬರ್ತೈತಿ, ಭಾಳ ಚಲೋ ಆಗ್ತೈತಿ. ಇದೂ ಅಷ್ಟೇ ಒಂದು ಕೋಲ್ಡ್ ಆಗಿರ್ಬೇಕು ನೀರು, ತೀರಾ ಕೋಲ್ಡ್ ಅಲ್ಲ, ಸ್ವಲ್ಪ ಕೋಲ್ಡ್ ಆಗಿದ್ರೆ ಚಲೋ ಆಕ್ಕೈತಿ. ಲಿಂಬು ಹಣ್ಣನ್ನು ಹಿಂಡ್ಬಿಟ್ಟು ಸಕ್ರೆ, ಉಪ್ಪು, ಶುಗರ್ ಅಲ್ಲ, ಶುಗರ ಒಂದು ಒಂದೊಂದು ಕಡೆ ನಾವು ನಮ್ಮ ಭಾಷೆ ಅರ್ಥ ಆಗ್ತೈತೆ ಇಲ್ಲೋ ಅನ್ನೋದು ಒಂದು ತಲೆಯಾಗ ಇರ್ತೈತಿ, ಸಕ್ರೆ ಅಂತಿರ್ತೀವಿ ನಾವು. ಅದಕ್ಕೆ ಇವಾಗ ನೋಡಿರಿ ನಾನೀಗ ಜೀರಾ ಪೌಡ್ರನ್ನು ಹಾಕಾಕತ್ತೀನಿ. ಒಂದು ನಾಲ್ಕು ಗ್ಲಾಸ್ ತೊಗೊಂಡೇನ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಾಕತ್ತೀನಿ. ಇದನ್ನು ಹಾಕಿರೆ ಇನ್ನೊಂದು ಒಂದು ಒಂದು ಬೇರೆನೇ ಟೇಸ್ಟ್ ಬರ್ತೈತಿ. ನಾವು ಹೊರಗಡೆ ಹೆಂಗೆ ತೊಗೋತೀವಲ್ಲ ಜೀರಾ ಸೋಡಾ, ಅದು ಸೇಮನೇ ಇರ್ತೈತಿ. ಜೀರಾನು ಅಷ್ಟೇ, ಇದು ಒಂದು ರೂಪಾಯಿ ಪ್ಯಾಕೆಟ್ ಅಷ್ಟು ಇರ್ತೈತಿ. ಇವಾಗೆಲ್ಲ ಸಿಗ್ತಿರ್ತಾವೆ ಬ್ಯಾಸ್ಗೆ ಟೈಮ್ನಾಗ ಎಲ್ಲ ಅಂಗಡಿಗಳೊಳಗೆಲ್ಲ. ಅವು ಒಮ್ಮೆನ ತೊಗೊಂಬಂದು ಇಟ್ಕೊಂಡಿವಂದ್ರೆ ಯಾರಾದರೂ ಸಡನ್ನಾಗಿ ಮನೆಗೆ ಬಂದ್ರೂ ಅಷ್ಟೇ, ಈಗ ಬ್ಯಾಸ್ಗಿಗೆ ಯಾರೋ ಅತಿಥಿಗಳು ಬಂದ್ರೂ ಮನೆಗೆ ಮಧ್ಯಾಹ್ನ ಟೈಮಿಗೆ ಶರ್ಬತ್ತನ್ನು ಮಾಡಿಕೊಡ್ಬೇಕಾಗ್ತೈತಿ. ಚಹಾ ಎಲ್ಲ ಮಾಡೋಕ್ಕಾಗಂಗಿಲ್ಲ ಮಧ್ಯಾಹ್ನ ಟೈಮಿಗೆ ಏನು ಚಹಾ ಮಾಡೋದು, ಬ್ಯಾಸ್ಗೆ ಮಳೆಗಾಲದು ಇದ್ರೆ ಮಾಡಿಕೊಡ್ಬೋದು ಪಟ್ ಅಂಥೇಳಿ. ಆದ್ರೆ ಬ್ಯಾಸ್ಗೆ ಒಳಗೆ ಚಹಾ ಅಂದ್ರೆ ಎಲ್ಲರಿಗೂ ಒಲ್ಲೆ ಅನಿಸ್ತೈತಿ. ಮಧ್ಯಾಹ್ನ ಬಿಸ್ಲಾಗದು ಬಂದ್ರೆ ಸಡನ್ನಾಗಿ ನಾವು ಈ ಥರ ಪ್ಯಾಕೆಟ್ಗಳನ್ನ ತಂದು ಇಟ್ಕೊಂಡಿದ್ದೀವಂದ್ರೆ ಕೋಲ್ಡ್ ನೀರೊಳಗೆ ಒಂದು ಸ್ವಲ್ಪ ಲಿಂಬೆಹಣ್ಣು ಸಕ್ಕರೆ ಉಪ್ಪು ಹಾಕಿ ಜೀರಾ ಪೌಡ್ರ್ ಹಾಕಿಬಿಟ್ಟಿವಂದ್ರೆ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಇವಾಗ ನೋಡಿರಿ, ನಾನು ಕುಡಿಯೋಕೆ ಇದನ್ನು ಹಾಕಿಕೊಟ್ಟಿರ್ತೀನಿ. ಇದನ್ನು ಅಷ್ಟೇ ಒಂದೊಂದು ದಿನವೂ ಒಂದೊಂದು ಥರ ಮಾಡಿರ್ತೀನಿ. ಜೀರಾ ಒಂದು ದಿನ, ಮಜ್ಜಿಗೆ ಒಂದಿನ, ಕೋಲ್ಡ್ ಆಗಿರೋ ಒಂದಿನ, ಫ್ರೂಟ್ಸ್ ಒಂದಿನ, ಒಂದಿನ ಬಿಟ್ಟು ಹಿಂಗೆ ಪ್ರತಿದಿನ ಒಂದೊಂದು ದಿನ ಒಂದೊಂದು ಥರ ಮಾಡಿರ್ತೀನಿ ನಾನು. ಒಟ್ಟು ಅವ್ರಿಗೆ ಮಧ್ಯಾಹ್ನ ಅಷ್ಟ್ರಾಗೆ ಈ ಥರ ಏನಾದರೂ ಅವ್ರಿಗೆ ಚಲೋ ಆಗಿರ್ಬೇಕು ತಿನ್ನೋಕೆ, ಅವ್ರಿಗೆ ಇಷ್ಟಪಟ್ಟು ತಿನ್ನಬೇಕು, ಇಷ್ಟಪಟ್ಟು ಕುಡಿಬೇಕು ಅಂತ. ಯಾವ ಮಕ್ಕಳು ಆದ್ರೆ ಅಷ್ಟೇ ಈ ಥರ ಆದ್ರೆ ಒಲ್ಲೆ ಅನ್ನಂಗೆ ಇಲ್ಲ ಅವ್ರು. ಎಲ್ಲ ಮಕ್ಕಳು ಇಷ್ಟಪಟ್ಟನ ತಿಂತಾರೆ ಹಣ್ಣುಗಳನ್ನ. ಮತ್ತು ಆಟ ಆಡಿ ಬಂದ ತಕ್ಷಣ ಅವ್ರ ಕೈಯೊಳಗೆ ಇದನ್ನ ಇಟ್ಟರೆ ಸಾಕು, ಗಟ ಗಟ ಅಂತ ಕುಡಿದು ಹೋಗಿ ಬಿಡ್ತಾರೆ. ಅವಾಗ ಅವರಿಗೆ ಬ್ಯಾಸ್ಗೆ ಬಿಸಿಲು ಅಂತ ಏನೂ ಫರಕ್ ಅನ್ಸಂಗಿಲ್ಲ, ನಮಗೂ ಸಮಾಧಾನ ಆಗ್ತೈತಿ. ಇವಾಗಂತೂ ನಾನು ನಿಜ ಹೇಳ್ಬೇಕಂದ್ರೆ ಚ ಬ್ಯಾಸ್ಗೆ ಮುಗಿಯೋ ಮಟ್ಟ ಹಾಲು, ಹಾರ್ಲಿಕ್ಸ, ಚಹಾ ಕೊಡೋದನ್ನು ಕಡಿಮೆ ಮಾಡ್ತಾನೆ, ಇದೇ ಥರದನ್ನು ಜಾಸ್ತಿ ಮಾಡಿರ್ತಾನೆ. ಅದ್ರಾಗ ಒಂದು ಸ್ವಲ್ಪ ಇದು ಉಳ್ದಿತ್ತು, ನಿಮ್ಗೆ ನೋಡಾಕ್ತಿರ್ಬೇಕೀಗ. ಅದನ್ನು ಅಷ್ಟೇ ನಾನು ಕ್ಯಾಂಡಿ ಮಾಡಕ್ಕಂತ ಹಾಕಿಟ್ಟನಿ. ಇದು ಅಷ್ಟನ ಚಲೋ ಆಗಿರ್ತೈತಿ, ಜೀರಾ ಕ್ಯಾಂಡಿ ಅಂತೇಳಿ. ಅದು ನೋಡಕ್ಕೆ ನಿಮ್ಗೆ ಹಿಂಗೆ ಕನ್ಸಾಕ್ತಿರ್ಬೇಕು, ಅದು ತೆಗೆದ್ರೆ ನೀರಿನ ಟೈಪ್ ಅನಿಸ್ತೈತಿ. ಅದ್ರ ಬಾಯಾಗ ಬಾಯೊಳಗೆ ತಿಂದ್ರೆ ಅದು ಸೇಮ್ ನಾವು ಜೀರಾ ಕುಡಿಯಾಕತ್ತೀವೇನೋ ಅನ್ನೋ ಥರ ಫೀಲ್ ಆಗ್ತೈತಿ. ಅದ್ರೊಳಗೆ ಎಲ್ಲ ಜ ಇರ್ತೈತಲ್ಲ, ನಾವು ಹಾಕಿರೋ ಶುಗರ್ ಆಗಲಿ, ಉಪ್ಪು, ಲಿಂಬೆ ಹಣ್ಣಿನ ಅಂಶ ಇದೆಲ್ಲ ಇರೋದ್ರಿಂದ ನಮ್ಗೆ ಆ ಥರ ಕ್ಯಾಂಡಿ ತಿಂದ್ರೂ ಆ ಥರ ಅನಿಸ್ತೈತಿ. ಒಟ್ಟು ಪ್ರತಿದಿನ ನಂತರ ನಾನಂತೂ ಒಂದಲ್ಲ ಒಂದು ರೀತಿ candy, ice candy, kulfi, ice cream ಏನಾದರೂ ಮಾಡಿರ್ತೇನೆ. ಫಾಲೂದ ಇದನ್ನೆಲ್ಲ ಮಾಡೇ ಇಟ್ಟಿರ್ತೀನಿ ನಾನು. ಯಾಕಂದ್ರೆ ನನಗೆ ಫಾಲೂದ ಅಂದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ನಿಜ ಹೇಳ್ಬೇಕಂದ್ರೆ ನನಗೆ ಕ್ಯಾಂಡಿಗಳು, ಕುಲ್ಪಿ ಈ ಥರದ್ದನ್ನು ಜಾಸ್ತಿ ಅಂದ್ರೆ ಜಾಸ್ತಿ ಇಷ್ಟ. ಮತ್ತು ನೋಡಿರಿ, ರೆಡಿ ಆಯ್ತು ನಮ್ದು ಜೀರಾ. ಇದನ್ನು ಬಿಸ್ಕಿ ಬ್ಯಾಸ್ಗೆ ಒಳಗೆ ಭಾಳ ಆರಾಮ ಅನಿಸ್ತೈತಿ ಕುಡಿದ್ರೆ. ಆಮೇಲೆ ನೆಕ್ಸ್ಟ್ ನಾನು ಐಸ್ ಕ್ರೀಮ್ ಮಾಡಕ್ಕಂತ ಸಿಂಪಲ್ಲಾಗೇನ ಮಾಡತ್ತೀನಿ. ಇದನ್ನ ಪಟ ಪಟ ಅಂಥೇಳಿ ಮಾಡ್ಬೋದು. ಇದ್ರಾಗೇನು ಭಾಳ ಮೆಹನತ್ತಲ್ಲ, ಇದ್ರಾಗೆಲ್ಲ ಮಿಕ್ಸ್ ಇರತೈತಿ. ಇದ್ರಾಗೇನು ನಾವು ಎಕ್ಸ್ಟ್ರಾ ತಂದು ಮತ್ತೇನು ಹಾಕಬೇಕು ಅನ್ನುವಂಗಿಲ್ಲ, ಏನಿಲ್ಲ. ಇದು ಬರೀ ಫಿಫ್ಟಿ ರೂಪಾಯಿಗೆಲ್ಲ ಡಿಮಾರ್ಟ ಮಾಲ್ಗಳೊಳಗೆಲ್ಲ ಸಿಗ್ತೈತಿ. ಡೇರಿ ಒಳಗೆ, ಬೇಕ್ರಿ ಒಳಗದು ಸಿಗ್ಬೋದು, ಕೇಳಿ ನೋಡಿರಿ. ನಾನಂತೂ ಪ್ರತಿ ವರ್ಷ ಬ ಡಿಮಾರ್ಟ್ ಒಳಗನ ತಂದಿರ್ತೇನೆ. ಅದನ್ನು ಒಬ್ಬೊಬ್ರು ಐಸ್ ಮಾಡಿಬಿಟ್ಟು ಐಸ್ ಕ್ರೀಮ ಆಮೇಲೆ ಮತ್ತೊಮ್ಮೆ ಮಿಕ್ಸರ್ಗೆ ಹಾಕಿ ಮತ್ತೊಮ್ಮೆ ಇಡ್ತಾರೆ. ನಾ ಹಂಗೆ ಮಾಡತ್ತಿಲ್ಲ. ಒಂದು ಸ್ವಲ್ಪ ತರಿ ತರಿಯಾಗಿರ್ತೈತಿ ಅದು ಸಕ್ರೆ ಪೌಡ್ರ, ಸ ಜಾಸ್ತಿ ಪೇಸ್ಟ್ ಆಗಿರಂಗಿಲ್ಲ ನುಣ್ಣಗೆ. ಅದನ್ನು ಒಂದು ಸುತ್ತನ ನಾನು ಮಿಕ್ಸರ್ಗೆ ಹಾಕೊಂಡು ಆಮೇಲೆ ಹಾಲೊಳಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಅದ್ರೊಳಗೆ ಎಲ್ಲ ಇರ್ತೈತಿ, ಐಸ್ ಕ್ರೀಮ್ ಪೌಡರ್ ಆಗಲಿ, ಶುಗರ್ ಆಗಲಿ ಎಲ್ಲನೂ ಇರ್ತೈತಿ ಅದ್ರಾಗ. ಮತ್ತೇನು ನಾವು ಹಾಕಬೇಕಾಗಿಲ್ಲ. ಅದು ಅದ ಹೇಳಿದ್ನೆಲ್ಲ, ಕೆಲವೊಬ್ಬರು ಐಸ್ ಕ್ರೀಮ್ ಮಾಡಿಬಿಟ್ಟು ನಾನು ನೋಡೀನಿ, ಅದು ತೆಗೆದು ಅದು ರೆಡಿ ಆದಮೇಲೆ ಮತ್ತೊಮ್ಮೆ ಅದನ್ನು ಮಿಕ್ಸರ್ಗೆ ಹಾಕೊಂಡು ಮತ್ತೊಮ್ಮೆ ಇಡೋದು. ಹಂಗೆ ಮಾಡೋದಕ್ಕಿಂತಲೂ ನಾವು ಇದನ್ನು ಮಾಡೋದಕ್ಕಿಂತ ಮೊದ್ಲೇ ಒಂದು ಸಲ ಮಿಕ್ಸರ್ಗೆ ಒಂದು ಸುತ್ತು ಸಣ್ಣ ಆಗಿಬಿಡ್ತೈತಿ. ಅದು ಮೊದ್ಲು ಪೌಡ್ರ್ ಇರ್ತೈತಿ, ಇನ್ನೊಂದು ಸ್ವಲ್ಪ ಪೌಡ್ರ್ ಆಗುವಷ್ಟು ಅಷ್ಟೇ ಹಾಕಬೇಕಾಗ್ತೈತಿ. ಅದನ್ನು ನಾವು ಮಿಕ್ಸರ್ಗೆ ಹಾಕೊಂಡು ಇಟ್ಕೊಂಡೀವಂದ್ರೆ.
ಕರೆಕ್ಟಾಗಿರ್ತೈತಿ. ಈಗ ಹಾಲು ನೋಡಿರಿ, ನನಗೆ ಅದಕ್ಕೆ ಎಷ್ಟು ಹಾಲು ಬೇಕೋ ಅಷ್ಟನ್ನು ನಾನು ತಕ್ಕೊಂಡಿದ್ನಿ. ಗಟ್ಟಿ ಹಾಲು ಬೇಕು, ನೀರದು ಕುಡ್ಸಿರ್ಬಾ ಕೂಡಿಸ್ಲಿಲ್ಲ ಅಂದ್ರೆ ಚಲೋ ಆಗ್ತೈತಿ. ಗಟ್ಟಿ ಹಾಲೊಳಗೆ ಅದನ್ನು ಹಾಕಿದೀವಿ ಅಂದ್ರೆ ಅದು ಜಲ್ದಿನ ಐಸ್ ಕ್ರೀಮ್ ಆಗ್ತೈತಿ ಮತ್ತು ಬಾಯೊಳಗೂ ಸಾಫ್ಟ್ ಆಗಿರ್ತೈತಿ. ಇದೊಂದು ಸಲ ನಾವು ಮಿಕ್ಸರ್ಗೆ ಹಾಕೊಂಡಿದ್ದಿರೋದ್ರಿಂದ ಸಾಫ್ಟ್ ಆಗ್ತೈತಿ. ಹಂಗೆ ಏನಾರ ನಾವು ಹಾಕೊ ಮಾಡ್ಕೊಂಡಿದ್ರೆ ಒಂದು ಸ್ವಲ್ಪ ತರಿ ತರಿ ಆಗಿರ್ತೈತಿ ಐಸ್ ಕ್ರೀಮ ಅಷ್ಟೇ. ಆ ಕಾರಣಕ್ಕೋಸ್ಕರ ನಾನು ಏನು ಮಾಡೀನಿ ಅಂದ್ರೆ ಒಂಚೂರನ್ನು ಮಿಕ್ಸರ್ಗೆ ಹಾಕ್ಕೊಂಡು, ಬೇಕಿದ್ರೆ ನೀವು ಏಲಕ್ಕಿ ಪೌಡ್ರ್ ಹಾಕ್ಕೋಬೋದು. ಈಗ ಇದೆಲ್ಲ ಕುದ್ದು ರೆಡಿ ಆದ್ಮೇಲೆ ನಾ ಏನು ಮಾಡತ್ತನಪ್ಪ ಅಂದ್ರೆ ಒಂದು ಡಬ್ಬಿ ಒಳಗೆ ಹಾಕಿ ಫ್ರೀಝರ್ ಒಳಗೆ ಎತ್ತಿಡ್ತೇನೆ. ಫ್ರೀಝರ್ ಒಳಗೆ ಎತ್ತಿಟ್ಟು ಒಂದು ದಿನ ಬಿಟ್ಟಿದ್ನಿ, ನೈಟ್ ಪೂರ ಅಲ್ಲೇ ಇಟ್ಟುಬಿಟ್ಟಿದ್ನಿ ಸಾಯಂಕಾಲ ಹಾಕಿ. ಇವಾಗ ರೆಡಿ ಆಗೈತೆ ನೋಡಿರಿ ಐಸ್ ಕ್ರೀಮ. ತೆಗೆದ ನಿಮ್ಗೆ ತೋರ್ಸಾಕತ್ತೇನಿ. ಇಟ್ಟು ಇಟ್ಟಿದ ಮೇಲೆ ಅದು ಡಬ್ಬಿ ಒಳಗೆ ಹಾಕಿಟ್ಟಿದ್ನಿ. ಇವಾಗ ನೋಡಿರಿ, ನೀವು ಹೆಂಗೆ ಬೇಕೋ ಹಂಗೆ ತಕ್ಕೋಬೋದು. ಅಗದಿ ಅಂದ್ರೆ ಅಗದಿ ಸಾಫ್ಟ್ ಆಗೈತಿ, ನೀವು ನೋಡಾಕತ್ತಿರ್ಬೋದು ಐಸ್ ಕ್ರೀಮ. ಇದಕ್ಕೆ ನೀವು ಬೇಕಿದ್ರೆ ಮ್ಯಾಲೆ ಏನಾದರೂ ಟೂಟಿ ಫ್ರೂಟಿ ಅದು ಇರ್ತೈತಲ್ಲ, ಅದನ್ನು ಹಾಕ್ಕೋಬೋದು. ಮತ್ತೇನಾರ ನಿಮಗೆ ಬೇಕಾಗಿತ್ತರ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೋಬೋದು. ನಾನು ಇವಾಗ ಏನೂ ಹಾಕಿಲ್ಲ, ಸಿಂಪಲ್ಲಾಗೆ ಅದೇನೈತಲ್ಲ ಅಷ್ಟನ್ನು ಮಾಡೇನಿ. ಕೆಲವೊಂದು ಸಲ ಹಾಕಿರ್ತೇನೆ, ಕೆಲವೊಂದು ಸಲ ಹಾಕಿರಂಗಿಲ್ಲ. ವಿಡಿಯೋಗಳು ನಿಮ್ಗೆ ಇಷ್ಟ ಆಗಾಕತ್ತಿದ್ದು ಅಂದ್ರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ವಿಡಿಯೋಗಳ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ, ಯಾವ ಥರದ ವಿಡಿಯೋ ಬೇಕು ಏನು ಅಂತೇಳಿ. ಇಷ್ಟ ಆಗಾಕತ್ತಿದ್ದು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ, ರೆಡಿ ಆಯ್ತು ಇವಾಗ ನಮ್ಮ ಐಸ್ ಕ್ರೀಮ್ ತಿನ್ನಾಕ. ಮಕ್ಕಳಿಗೆ ಇಷ್ಟು ಮಾಡಿಕೊಟ್ರೆ ಆಯ್ತಲ್ರಿ. ಅಂಗಡಿ ಒಳಗಿಂದ ಕೆಮಿಕಲ್ಸ್ ಇರೋದನ್ನು ತಂದು ಕೊಡೋದಕ್ಕಿಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. Thank you for watching.